ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.
Yes, sir. Yes, teacher. Present, ma'am.
ಎಲ್ಲರಿಗೂ ನಮಸ್ಕಾರ. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ವಿಜ್ಞಾನ ವಿಷಯದ ಆರನೇ ತರಗತಿಯ ಮೊದಲನೇ ಅಧ್ಯಾಯ ಆಗಿರ್ತಕ್ಕಂಥ ಆಹಾರ ಇದು ಎಲ್ಲಿಂದ ದೊರಕುತ್ತದೆ ಅನ್ನುವಂಥ ಪಾಠವನ್ನು ತಿಳಿಯೋಣ. ಪೂರ್ವದಲ್ಲಿ ಪಠ್ಯಪುಸ್ತಕ, ಪೆನ್ಸಿಲ್, ಪೆನ್ ಮತ್ತು ನೋಟ್ ಪುಸ್ತಕವನ್ನು ರೆಡಿ ಇಟ್ಕೊಳ್ಳಿ. ಒಂದಷ್ಟು ಮುಖ್ಯಾಂಶಗಳನ್ನು ಗುರುತು ಮಾಡ್ಕೊಳ್ಬೇಕಾಗತ್ತೆ. ಜೀವಿ ಜೀವಿಸಲಿಕ್ಕೆ ಪ್ರಥಮವಾಗಿ ಬೇಕಾಗಿರೋದು ಉಸಿರಾಟ ಮಾಡಲಿಕ್ಕೆ ಗಾಳಿ ಬೇಕು, ನೀರು ಬೇಕು, ಅದೇ ರೀತಿ ಆಹಾರ ಕೂಡ ಬೇಕು. ಈ ಮೂರು ಅಂಶಗಳಲ್ಲಿ ಮೊದಲೆರಡು ಅಂಶಗಳನ್ನು ನಂತರದಲ್ಲಿ ತಿಳಿಯೋಣ. ಈಗ ಆಹಾರ ಮತ್ತು ಆಹಾರದ ವೈಶಿಷ್ಟ್ಯತೆ ಮತ್ತು ಅದೆಲ್ಲಿಂದ ದೊರಕತ್ತೆ ಅನ್ನುವಂಥ ವಿಚಾರವನ್ನು ಈ ಪಾಠದಲ್ಲಿ ತಿಳಿಯುತ್ತಾ ಹೋಗೋಣ. ನೋಡಿ ಮಕ್ಕಳೇ, ಮೊದಲಿಗೆ ಈ ಪಾಠದಿಂದ ನಾವೇನೆಲ್ಲ ಕಲಿತೀವಿ ಅನ್ನೋದನ್ನು ಇದೊಂದು ಸ್ಲೈಡಲ್ಲಿ ನೋಡೋಣ. ಆಹಾರ ಇದು ಎಲ್ಲಿಂದ ದೊರಕುತ್ತದೆ? ನೋಡಿ, ವೈವಿಧ್ಯಮಯವಾದಂಥ ಆಹಾರ ಮತ್ತು ಆಹಾರ ಪದಾರ್ಥಗಳು ಮತ್ತು ಅವುಗಳ ಘಟಕಾಂಶಗಳು, ಸಸ್ಯಜನ್ಯ ಹಾಗೂ ಪ್ರಾಣಿಜನ್ಯ ಆಹಾರ ಘಟಕಾಂಶಗಳು, ಆಹಾರವಾಗಿ ಬಳಸುವ ಸಸ್ಯದ ಭಾಗಗಳು, ಸಸ್ಯಾಹಾರಿ, ಮಾಂಸಾಹಾರಿ ಹಾಗೂ ಮಿಶ್ರಾಹಾರಿಗಳಾಗಿ ಪ್ರಾಣಿಗಳ ವರ್ಗೀಕರಣ ಅಂತಕ್ಕಂಥ ಪಠ್ಯಾಂಶಗಳನ್ನು ನಾವು ಈ ತರಗತಿಯಲ್ಲಿ ಕಲಿತೇವೆ. ನಾನು ಮುಂಚೆಗೆ ಹೇಳಿದಾಗೆ ಈ ಶೀರ್ಷಿಕೆಯಲ್ಲಿರ್ತಕ್ಕಂಥ ಆಹಾರ ಅನ್ನುವಂಥ ಶಬ್ದ ನಾವು ತಗೊಂಡ್ರೆ ಮೊದಲಿಗೆ ನಮಗೆ ಪ್ರಶ್ನೆ ಉಟ್ಕೊಳ್ಳುತ್ತೆ, ಆಹಾರ ಎಂದರೇನು, ಜೊತೆಗೆ ಆಹಾರ ನಮಗೇನಕ್ಕೆ ಬೇಕು ಅಂತ ಅನ್ನೋದನ್ನು ನಾವು ಫಸ್ಟ್ ಯೋಚನೆ ಮಾಡಬೇಕಾಗತ್ತೆ. ನೋಡಿ, ಆಹಾರ ಅಂತಂದರೆ ನೀವ್ಯಾರಾದರೂ ಹೇಳ್ತೀರಾ? Yes, good. ಆಹಾರ ಅಂತಂದರೆ ಒಂದು ಜೀವಿ ಜೀವಿಸಲಿಕ್ಕೆ ಸೇವಿಸ್ತಕ್ಕಂಥ ಪದಾರ್ಥವನ್ನು ನಾವು ಆಹಾರ ಅಂತ ಕರಿತೀವಿ. ಅದೇ ರೀತಿ ಆಹಾರ ನಮಗೆ ಏನಕ್ಕೆ ಬೇಕು? ಶಕ್ತಿಗಾಗಿ, ಬೆಳವಣಿಗೆಗಾಗಿ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ಆಹಾರದ ಅವಶ್ಯಕತೆ ಪ್ರತಿ ಜೀವಿಗೆ ಬೇಕಾಗಿದೆ. ಹಾಗಾದರೆ ಮಕ್ಕಳೇ, ನಾವು ಪಡಿತಾ ಇರ್ತಕ್ಕಂಥ ಆಹಾರ ಅದರಲ್ಲೇನಾದರೂ ವಿಶೇಷತೆಗಳಿದೆಯಾ ಅಂತ ಅನ್ನೋದನ್ನು ಈಗ ತಿಳಿಯೋಣ. ನೋಡಿ, ಇಲ್ಲಿ ಒಂದು ಕಾರ್ಟೂನ್ ಚಿತ್ರ ಇದೆ ನಿಮಗೆ. ಕಾರ್ಟೂನು ಏನನ್ನೋ ಯೋಚನೆ ಮಾಡ್ತಾ ಇದೆ. ಇಲ್ಲೊಂದಷ್ಟು ನಮಗೆ ಸಂಬಂಧಪಟ್ಟಂಥ ಒಂದಷ್ಟು ಪ್ರಶ್ನೆಗಳು ಇದ್ದಾವೆ ನೋಡಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ, ನಾವು ಇಂದು ಏನು ಆಹಾರವನ್ನು ಸೇವಿಸಿದೆವು ಅನ್ನೋದು ಸ್ವಲ್ಪ ಯೋಚನೆ ಮಾಡ್ತೀರಾ? ರೈಟ್. ಅದೇ ರೀತಿ ನನ್ನ ಸ್ನೇಹಿತರು ಏನನ್ನ ತಿಂದರು, ನಾನೊಬ್ಬನೇ ಅಲ್ಲ, ನನ್ನ ಅಕ್ಕಪಕ್ಕದ ಸ್ನೇಹಿತರು ಕೂಡ ಏನನ್ನು ತಿಂದಿದ್ದಾರೆ ಅಂತ ಚರ್ಚೆ ಮಾಡ್ತೀರಾ? ರೈಟ್. ಅದೇ ರೀತಿ ನಾವು ಅದೇ ಆಹಾರವನ್ನು ನಿನ್ನೆ ಮತ್ತು ಇಂದು ತಿಂದೆವಾ ಅಥವಾ ಬೇರೆ ಬೇರೆ ಆಹಾರವನ್ನು ಸೇವನೆ ಮಾಡಿದ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀರಾ? ಎಸ್, ನಾವು ಪ್ರತಿದಿನ ಒಂದೇ ತರಹದ ಆಹಾರವನ್ನು ಸೇವನೆ ಮಾಡೋದಿಲ್ಲ. ವಿವಿಧ ಸಮಯಗಳಲ್ಲಿ ನಾವು ವಿಭಿನ್ನ ರೀತಿಯ ಆಹಾರವನ್ನು ತಿಂತೇವೆ, ಹೌದಲ್ವೇ? ಎಸ್. ಹಾಗಾದರೆ ನಾವು ತಿಂತಕ್ಕಂಥ ಆಹಾರ ಬಹಳ ವೈವಿಧ್ಯಮಯವಾದಂಥ ಆಹಾರವನ್ನು, ವಿಶೇಷವಾದ ಆಹಾರಗಳನ್ನು ಕಾಲ ಕಾಲಕ್ಕೆ ಬೇರೆ ಬೇರೆ ಕಾಲಗಳಲ್ಲಿ ಆಹಾರಗಳ ಬದಲಾವಣೆಯನ್ನು ಮಾಡಿಕೊಂಡು ತಿಂತೀವಿ. ಅದೇ ರೀತಿ ಬೆಳಿಗ್ಗೆಯಿಂದ ಸಂಜೆ ತನಕ ಒಂದೇ ಥರದ ಆಹಾರವನ್ನು ತಿನ್ನೋದಿಲ್ಲ. ಬೆಳಿಗ್ಗೆ ತಿಂಡಿ ಬೇರೆ ಇರ್ತದೆ, ಮಧ್ಯಾಹ್ನ ಊಟ ಬೇರೆ ಇರ್ತದೆ, ರಾತ್ರಿ ಬೇರೆ ಊಟ ಇರ್ತದೆ. ಅದೇ ರೀತಿ ಕಾಲಗಳಲ್ಲೂ ಕೂಡ ಚಳಿಗಾಲದಲ್ಲಿ ಬೇರೆ ಥರದ ಬಿಸಿಯಾದ ಆಹಾರವನ್ನು ಸೇವನೆ ಮಾಡ್ತೇವೆ, ಮಳೆಗಾಲದಲ್ಲಿ ಕೂಡ ಬಿಸಿಯಾದ ಆಹಾರವನ್ನು ಸೇವನೆ ಮಾಡ್ತೇವೆ, ಬೇಸಿಗೆ ಕಾಲದಲ್ಲಿ ತಂಪಾದ ಆಹಾರವನ್ನು ಸೇವನೆ ಮಾಡ್ತೇವೆ. ಹಾಗಾದರೆ ಆಹಾರದಲ್ಲಿ ಒಂದಷ್ಟು ವಿಶೇಷತೆಗಳು, ಒಂದಷ್ಟು ವೈಶಿಷ್ಟ್ಯಗಳು ಇದ್ದಾವೆ. ಹಾಗಾದರೆ ಈ ಆಹಾರ ಎಷ್ಟು ವೈವಿಧ್ಯಮಯವಾಗಿದೆ ಅಂತನ್ನೋದನ್ನು ಒಂದು ಸ್ಲೈಡನ್ ಮೂಲಕ, ಒಂದು ಚಟುವಟಿಕೆ ಮಾಡೋದ್ರ ಮೂಲಕ ತಿಳ್ಕೊಳ್ಳೋಣ. ನೋಡಿ ಮಕ್ಕಳೇ, ಇಲ್ಲಿ ಎರಡು ಕಂಬ ಸಾಲುಗಳಿದ್ದಾವೆ. ಅದೇ ರೀತಿ ಐದು ಅಡ್ಡ ಸಾಲುಗಳಿದ್ದಾವೆ. ಮೊದಲನೇ ಕಂಬ ಸಾಲಿನಲ್ಲಿ ವಿದ್ಯಾರ್ಥಿ ಮತ್ತು ನಿನ್ನ ಸ್ನೇಹಿತರ ಹೆಸರು. ಮೊದಲು ನಿನ್ನ ಹೆಸರಿರಲಿ, ಜೊತೆಗೆ ಕೆಳಗಡೆ ನಿನ್ನ ನಾಲ್ಕು ಜನ ಸ್ನೇಹಿತರ ಹೆಸರಿರಲಿ. ಅದೇ ರೀತಿ ಎರಡನೇ ಕಂಬ ಸಾಲಿನಲ್ಲಿ ಇಂದು ಸೇವಿಸಿದ ಆಹಾರ ಪದಾರ್ಥಗಳು ಯಾವುದು ಅಂತಕ್ಕಂಥ ಪಟ್ಟಿಯನ್ನು ಮಾಡೋಣ. ಮಾಡ್ತೀರಲ್ವಾ? ಒಂದೆರಡು ನಿಮಿಷ ಟೈಮ್ ಕೊಡ್ತೀನಿ. ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತರನ್ನ ಚರ್ಚೆ ಮಾಡಿ ಈ ಪಟ್ಟಿಯನ್ನು ಪೂರ್ತಿ ತುಂಬೋ ಕೆಲಸವನ್ನು ನೀವೀಗ ಮಾಡಬೇಕು. ಸರಿ ಮಕ್ಕಳೇ, ನಾನು ಈ ಪಾಠದ ತಯಾರಿ ಅಂತಂದ್ಕೊಂಡು ಬೆಳಿಗ್ಗೆ ಬರ್ತಾ ನನ್ನೆಲ್ಲ ಸ್ನೇಹಿತರನ್ನು ವಿಚಾರ ಮಾಡಿ ನಾನೊಂದು ಪಟ್ಟಿಯನ್ನು ತಯಾರು ಮಾಡ್ಕೊಂಡು ಬಂದಿದ್ದೀನಿ. ಆ ಪಟ್ಟಿಯಲ್ಲಿ ನನ್ನ ಸ್ನೇಹಿತರ ಹೆಸರು ಮತ್ತು ನನ್ನ ಹೆಸರು ಜೊತೆಗೆ ಇಂದು ಸೇವಿಸಿದ ಆಹಾರ ಪದಾರ್ಥಗಳನ್ನು ಕೂಡ ಪಟ್ಟಿ ಮಾಡಿದ್ದೀನಿ. ಅದನ್ನಿಟ್ಕೊಂಡು ಚರ್ಚೆ ಮಾಡೋಣ. ನೋಡಿ ಮಕ್ಕಳೇ, ಇವತ್ತು ನಾನು ದೋಸೆ ಮತ್ತು ಪಲ್ಯವನ್ನು ಊಟ ಮಾಡಿದ್ದೇನೆ. ನನ್ನ ಸ್ನೇಹಿತ ಬಿ ಅಂತಕ್ಕಂಥವನು ಚಪಾತಿ ಮತ್ತು ಮೊಟ್ಟೆ ಪಲ್ಯವನ್ನು ಸೇವಿಸಿದ್ದಾನೆ. ಅದೇ ರೀತಿ ಸಿ ಅನ್ನೋಂಥ ಸ್ನೇಹಿತ ಪೂರಿ ಮತ್ತು ಸಾಗುವನ್ನು ಸೇವಿಸಿದ್ದಾನೆ. ಡಿ ಅನ್ನೋ ಸ್ನೇಹಿತ ಪಲಾವ್ ಮತ್ತು ಚಟ್ನಿಯನ್ನು ಸೇವನೆ ಮಾಡಿದ್ದಾನೆ. ಅದೇ ರೀತಿ ಇ ಅಂತಕ್ಕಂಥ ಸ್ನೇಹಿತ ಸ್ವಲ್ಪ ವಿಶೇಷವಾದಂಥ ಮಾಂಸಾಹಾರ ಮತ್ತು ಸಸ್ಯಾಹಾರ ಎರಡನ್ನೂ ಕೂಡ ಸೇವನೆ ಮಾಡಿದ್ದಾನೆ. ಅವನು ಇಡ್ಲಿ, ಕೋಳಿ ಸಾರು ಮತ್ತು ಖೀರು ಈ ಮೂರು ಪದಾರ್ಥಗಳನ್ನು ಸೇವನೆ ಮಾಡ್ಕೊಂಡು ಬಂದಿದ್ದಾನೆ. ಹಾಗಾದರೆ ಒಂದು ನಿಮಿಷ ಯೋಚನೆ ಮಾಡೋಣ. ಇಂದು ಸೇವಿಸಿದಂಥ ಈ ಐದು ಜನಗಳಲ್ಲಿ ಬೇರೆ ಬೇರೆ ಥರದ ಆಹಾರವನ್ನು ಸೇವನೆ ಮಾಡಿದ್ದಾರೆ ಅಲ್ವೇ?
ಹೌದು, ಪ್ರತಿಯೊಬ್ಬರೂ ಕೂಡ ಒಂದೇ ಥರದ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಇಬ್ಬರು ಬೇಕಿದ್ದರೆ ಒಂದೇ ಥರದ ಆಹಾರವನ್ನು ಸೇವನೆ ಮಾಡಿರ್ಬೋದು, ಆದರೆ ಎಲ್ಲರೂ ಒಂದೇ ಥರದ ಆಹಾರವನ್ನು ಸೇವನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾಗಿ ನಾವು ಸೇವಿಸ್ತಕ್ಕಂಥ ಆಹಾರ ತುಂಬ ವೈವಿಧ್ಯಮಯವಾಗಿ ಇರ್ತದೆ ಅಂತಕ್ಕಂಥದ್ದನ್ನು ಈ ಚಟುವಟಿಕೆಯಿಂದ ನಾವು ತಿಳ್ಕೊಳ್ಬಹುದು. ಅದೇ ರೀತಿ ಈ ಚಟುವಟಿಕೆಯನ್ನು ಇನ್ನಷ್ಟು ಮುಂದುವರಿಸುವಂಥ ಕೆಲಸವನ್ನು ನಾವು ಮಾಡೋಣ. ಮುಂದಿನ ಚಟುವಟಿಕೆ ವಿದ್ಯಾರ್ಥಿಗಳೇ, ಈ ಚಟುವಟಿಕೆಯಲ್ಲಿ ನಾವು ಮೊದಲನೇ ಕಂಬಸಾಲಿನಲ್ಲಿ ಮತ್ತು ಎರಡನೇ ಕಂಬಸಾಲಿನಲ್ಲಿ ಕಳೆದ ಚಟುವಟಿಕೆಗಳಲ್ಲಿ ತೆಗೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿ ಹೆಸರು ಮತ್ತು ಸೇವಿಸಿದ ಆಹಾರ ಪದಾರ್ಥಗಳನ್ನೇ ತೆಗೆದುಕೊಂಡಿದ್ದೇವೆ. ಈ ಮೊದಲ ಸ್ನೇಹಿತ ತಗೊಂಡಿದ್ದಂಥ ದೋಸೆ ಮತ್ತು ಪಲ್ಯ ಅದರಲ್ಲಿ ಇರ್ತಕ್ಕಂಥ ಘಟಕಾಂಶಗಳು ಏನು? ಹಾಗಾದರೆ ಯಾವುದೇ ಒಂದು ಒಂದೇ ಒಂದು ಘಟಕಾಂಶದಿಂದ ಈ ಆಹಾರ ಪದಾರ್ಥ ಆಗಿದೆಯಾ ಅಥವಾ ಬೇರೆ ಬೇರೆ ಘಟಕಾಂಶಗಳಿಂದ ಆಗಿದೆಯಾ ಅನ್ನೋದನ್ನು ಯೋಚನೆ ಮಾಡೋಣ. ನೋಡಿ, ಈ ದೋಸೆ ಮತ್ತು ಪಲ್ಯವನ್ನು ಮಾಡಲಿಕ್ಕೆ ನಾವು ನೇರವಾಗಿ ದೋಸೆ ಮಾಡಿಬಿಡ್ಲಿಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಬೇರೆ ಬೇರೆ ಘಟಕಾಂಶಗಳು, ಪದಾರ್ಥಗಳನ್ನು ಬಳಕೆ ಮಾಡಿ ದೋಸೆ ಮತ್ತು ಪಲ್ಯವನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಏನೇನು ಇರ್ಲಿಕ್ಕೆ ಸಾಧ್ಯ ಇದೆ ಯೋಚನೆ ಮಾಡ್ತೀರಾ? ಎಸ್, ನೋಡಿ, ಅಕ್ಕಿ, ನೀರು, ಉಪ್ಪು, ಉದ್ದಿನಬೇಳೆ, ಎಣ್ಣೆ, ತುಪ್ಪ, ತರಕಾರಿ, ಈ ಮಸಾಲೆ ಸಾಮಾನುಗಳನ್ನು ಬಳಕೆ ಮಾಡಿ ದೋಸೆ ಮತ್ತು ಪಲ್ಯವನ್ನು ಮಾಡಿದ್ದಾರೆ. ಅಂದರೆ ಅಕ್ಕಿ, ನೀರು, ರುಚಿಗೆ ಉಪ್ಪು, ಉದ್ದಿನಬೇಳೆ ಮತ್ತು ಪಲ್ಯವನ್ನು ಕರೀಲಿಕ್ಕೆ ಎಣ್ಣೆ, ದೋಸೆಯನ್ನು ಮಾಡಲಿಕ್ಕೆ ಎಣ್ಣೆ ಅಥವಾ ತುಪ್ಪ, ಜೊತೆಗೆ ತರಕಾರಿಗಳು ಮತ್ತು ಮಸಾಲೆ ಪದಾರ್ಥಗಳನ್ನು ಬಳಕೆ ಮಾಡಿ ದೋಸೆ ಮತ್ತು ಪಲ್ಯವನ್ನು ಮಾಡಿರ್ತಾರೆ. ಅದೇ ರೀತಿ ಚಪಾತಿ ಮತ್ತು ಮೊಟ್ಟೆ ಪಲ್ಯವನ್ನು ಮಾಡಲಿಕ್ಕೆ ಹಿಟ್ಟು, ನೀರು, ಮೊಟ್ಟೆ, ಎಣ್ಣೆ, ಈರುಳ್ಳಿ, ಉಪ್ಪು, ಮಸಾಲೆ ಪದಾರ್ಥಗಳನ್ನು ಬಳಕೆ ಮಾಡಿದ್ದಾರೆ. ಅದೇ ರೀತಿ ಪೂರಿ ಸಾಗನ್ನು ಮಾಡಲಿಕ್ಕೆ ಹಿಟ್ಟು, ನೀರು, ಎಣ್ಣೆ, ತರಕಾರಿ, ಉಪ್ಪು ಮತ್ತು ಮಸಾಲೆ ಸಾಮಾನುಗಳನ್ನು ಬಳಕೆ ಮಾಡಿದ್ದಾರೆ. ಈ ಮೂರೂ ಘಟಕಾಂಶಗಳನ್ನು ಗಮನಿಸ್ತಾ ಹೋದರೆ ಒಂದಷ್ಟು ಸಾಮಾನ್ಯವಾದಂಥ ಘಟಕಾಂಶಗಳು ಬಂದರೂ ಸಹ, ಆದರೆ ಬಳಸ್ತಕ್ಕಂಥ ಘಟಕಾಂಶಗಳು ಒಂದಕ್ಕೊಂದು ಬೇರೆ ಇದ್ದಾವೆ. ಅದೇ ರೀತಿ ಪಲಾವ್ ಚಟ್ನಿಯನ್ನು ಮಾಡಲಿಕ್ಕೆ ಏನೇನು ಘಟಕಾಂಶಗಳನ್ನು ತಯಾರು ಮಾಡಿರ್ಬೋದು ನೆನೆಸ್ತೀರಾ? ಮುಂದಿನ ಉದಾಹರಣೆಗಳನ್ನ ನೋಡಿದ್ದೀರಾ ಈಗ ಆಲ್ರೆಡಿ. ಪಲಾವನ್ನು ಮಾಡಲಿಕ್ಕೆ ಮತ್ತು ಚಟ್ನಿಯನ್ನು ಮಾಡಲಿಕ್ಕೆ ಅಕ್ಕಿ, ನೀರು, ಉಪ್ಪು, ತೆಂಗಿನಕಾಯಿ, ಎಣ್ಣೆ, ತುಪ್ಪ, ತರಕಾರಿ ಮತ್ತು ಮಸಾಲೆ ಸಾಮಾನುಗಳನ್ನು ಬಳಕೆ ಮಾಡಿದ್ದಾರೆ. ಅದೇ ರೀತಿ ಈ ಇಡ್ಲಿ, ಮಾಂಸಾಹಾರ ಆಗಿರ್ತಕ್ಕಂಥ ಕೋಳಿ ಸಾರು ಮತ್ತು ಕೀರು ಮಾಡಲಿಕ್ಕೆ ಬಳಸಿರ್ತಕ್ಕಂಥ ಘಟಕಾಂಶಗಳನ್ನು ಪಟ್ಟಿ ಮಾಡಲಿಕ್ಕೆ ಸಾಧ್ಯನಾ ನೀವು? ಇದರಲ್ಲಿ ಅಕ್ಕಿ, ನೀರು, ರುಚಿಗೆ ಉಪ್ಪು, ಉದ್ದಿನಬೇಳೆ, ಎಣ್ಣೆ, ತುಪ್ಪ, ಕೋಳಿ ಮಾಂಸ, ಮಸಾಲೆ, ಬೆಲ್ಲ, ಗೋಡಂಬಿ, ದ್ರಾಕ್ಷಿ ಹಾಗೆ ಏಲಕ್ಕಿ ರವೆಗಳನ್ನು ಇಲ್ಲಿ ಬಳಕೆ ಮಾಡಿದ್ದಾರೆ. ಆದರೆ ಈಗ ಇದಿಷ್ಟು ಐದು ಉದಾಹರಣೆಗಳನ್ನು ನೋಡೋದಾದರೆ ಈ ಘಟಕಾಂಶಗಳಲ್ಲಿ ಎಲ್ಲ ಘಟಕಾಂಶಗಳಲ್ಲೂ ಯಾವುದಾದ್ರೂ ಒಂದು ಸಾಮಾನ್ಯವಾಗಿ ಕಂಡರೂ ಕೂಡ, ಈ ಉಪ್ಪು ಸಾಮಾನ್ಯವಾಗಿ ಕಂಡಿದೆ, ನೀರು ಸಾಮಾನ್ಯವಾಗಿ ಕಂಡಿದೆ, ಆದರೂ ಬೇರೆ ಬೇರೆ ಘಟಕಾಂಶಗಳೇನಿದಾವೋ ಆ ಎಲ್ಲ ಘಟಕಾಂಶಗಳು ಒಂದು ಪದಾರ್ಥದಿಂದ ಇನ್ನೊಂದು ಪದಾರ್ಥಕ್ಕೆ ಬೇರೆ ಬೇರೆ ಆಗಿದೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬಹುದು. ಮಕ್ಕಳೇ, ಈ ಘಟಕಾಂಶಗಳನ್ನೆಲ್ಲ ಗಮನಿಸಿದ್ವಿ. ಹಾಗಾದರೆ ಈ ಘಟಕಾಂಶಗಳು ಯಾವ ಮೂಲದಿಂದ ನಮಗೆ ಸಿಕ್ಕಿರಬಹುದು ಅನ್ನೋದನ್ನು ತಿಳಿಬೇಕಲ್ವಾ? ಅದಕ್ಕೋಸ್ಕರ ಇನ್ನೊಂದು ಚಟುವಟಿಕೆಯನ್ನು ಮಾಡೋಣ. ಆ ಚಟುವಟಿಕೆಗೆ ಈ ಕೊನೆ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಇಡ್ಲಿ ಅಂತಕ್ಕಂಥ ಆಹಾರ ಪದಾರ್ಥದಲ್ಲಿ ಒಂದಷ್ಟು ಘಟಕಾಂಶಗಳಿದ್ದಾವೆ. ಇದಿಷ್ಟು ಘಟಕಾಂಶಗಳು ಯಾವ್ಯಾವ ಮೂಲದಿಂದ ಬರ್ತವೆ ಅಂತ ಒಂದು ಪಟ್ಟಿ ಮಾಡ್ತೀರಾ ನೀವು? ಅದ್ರ ಮುಂದೆ ಪಟ್ಟಿ ಮಾಡಿದರೆ ಸಾಕು. ಅಕ್ಕಿ ಎಲ್ಲಿಂದ ದೊರೆಯುತ್ತೆ, ಉದ್ದಿನಬೇಳೆ ಎಲ್ಲಿಂದ ದೊರೆಯುತ್ತೆ, ಉಪ್ಪು ಎಲ್ಲಿಂದ ದೊರೆಯುತ್ತೆ, ನೀರು ಯಾವ ಮೂಲದಿಂದ ಸಿಗುತ್ತೆ ನಮಗೆ ಅಂತ ಪಟ್ಟಿ ಮಾಡ್ತೀರಾ? ನೋಡೋಣ ಈಗ. ಅಕ್ಕಿ ಅಂತಕ್ಕಂಥದ್ದು ಸಸ್ಯ ಮೂಲದಿಂದ ಸಿಕ್ಕಿದೆ. ಅದೇ ರೀತಿ ಉದ್ದಿನಬೇಳೆ ಅನ್ನೋದು ಕೂಡ ಸಸ್ಯ ಮೂಲದಿಂದ ಸಿಕ್ಕಿದೆ. ಉಪ್ಪು ಮತ್ತು ನೀರು ಸಸ್ಯ ಮೂಲನ ಅಥವಾ ಪ್ರಾಣಿ ಮೂಲನ ಅನ್ನೋ ಗೊಂದಲ ಆಗುತ್ತೆ. ಇದು ಒಂದು ನಿರ್ಜೀವಿ ಮೂಲ. ಉಪ್ಪು ಮತ್ತು ನೀರು ಅಂತಕ್ಕಂಥದ್ದು ಒಂದು ನಿರ್ಜೀವಿ ಮೂಲ, ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಸಂಪನ್ಮೂಲ ಅದು. ಅದನ್ನು ನಾವು ಬಳಕೆ ಮಾಡ್ತೀವಿ. ಹಾಗೆ ಕೋಳಿ ಮಾಂಸ ಪ್ರಾಣಿಗಳಿಂದ ಸಿಗುತ್ತೆ. ಮಸಾಲೆ ಪದಾರ್ಥಗಳು ಸಸ್ಯಗಳಿಂದ ಸಿಗ್ತವೆ. ಎಣ್ಣೆ ಮತ್ತು ತುಪ್ಪ ಸಸ್ಯ ಮತ್ತು ಪ್ರಾಣಿಗಳಿಂದ ಸಿಗುತ್ತೆ. ಎಣ್ಣೆ ಸಸ್ಯದಿಂದ ಸಿಗುತ್ತೆ, ತುಪ್ಪ ಪ್ರಾಣಿಯಿಂದ ಸಿಗುತ್ತೆ. ನೀರು ಕೂಡ ಒಂದು ನಿರ್ಜೀವಿ ನೈಸರ್ಗಿಕ ಸಂಪನ್ಮೂಲ ಆಗಿದೆ. ಹಾಗೆ ಕೀರು ಹಾಲು ಪ್ರಾಣಿಯಿಂದ ಸಿಗುತ್ತೆ, ಅಕ್ಕಿ ಸಸ್ಯದಿಂದ ಸಿಕ್ಕುತ್ತೆ, ಸಕ್ಕರೆ ಸಸ್ಯದಿಂದ ಸಿಗುತ್ತೆ. ಈ ಮೂಲಗಳು ಅಂತಕ್ಕಂಥ ಕಂಬಸಾಲನ್ನು ನೋಡೋಕೆ ಹೊರಟ್ರೆ ಸಸ್ಯ ಮತ್ತು ಪ್ರಾಣಿಗಳನ್ನು ಹೊರತುಪಡಿಸಿ ಕೂಡ ಕೆಲವು ನಿರ್ಜೀವಿ ಮೂಲಗಳಿಂದ ಕೂಡ ನಾವು ಘಟಕಾಂಶಗಳನ್ನು ಬಳಕೆ ಮಾಡ್ತೇವೆ, ನಾವು ಅವಲಂಬನೆ ಹೊಂದಿದ್ದೇವೆ ಅಂತಕ್ಕಂಥದ್ದು ಈ ಚಟುವಟಿಕೆಯಿಂದ ನಮಗೆ ಗೊತ್ತಾಗತ್ತೆ. ಈ ಚಟುವಟಿಕೆಯಲ್ಲಿ ಬಂದಂಥ ಕೆಲವು ಘಟಕಾಂಶಗಳನ್ನು ತಗೊಂಡು ಈಗೊಂದು ಚಟುವಟಿಕೆಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಅಂದರೆ ಈ ಎರಡೂ ಕಂಬಸಾಲುಗಳಲ್ಲಿ ಮೊದಲ ಕಂಬಸಾಲಿನಲ್ಲಿ ಘಟಕಾಂಶಗಳನ್ನು ಪಟ್ಟಿ ಮಾಡಿದ್ದೀನಿ, ಎರಡನೇ ಕಂಬಸಾಲಿನಲ್ಲಿ ಮೂಲಗಳನ್ನು ಪಟ್ಟಿ ಮಾಡಿದ್ದೀನಿ. ನೀವೇ ಹೇಳಬೇಕೀಗ ನೋಡಿ, ಮೊಟ್ಟೆ ಅಂತಕ್ಕಂಥದ್ದು ಯಾವ ಮೂಲದಿಂದ ದೊರೆತಿದೆ ನಮಗೆ? ಎಸ್, ಮೊಟ್ಟೆ ಅಂತಕ್ಕಂಥದ್ದು ಪ್ರಾಣಿ ಮೂಲದಿಂದ ದೊರೆತಿದೆ. ಹಾಗೆ ಮೆಣಸಿಕಾಯಿ ಅಂತಕ್ಕಂಥದ್ದು ಎಸ್, ಸಸ್ಯ ಮೂಲದಿಂದ ಸಿಕ್ಕಿದೆ. ಅದೇ ರೀತಿ ಗೋಡಂಬಿ ಅಂತಕ್ಕಂಥದ್ದು ಕೂಡ ಸಸ್ಯ ಮೂಲದಿಂದ ಸಿಕ್ಕಿದೆ. ಹಾಗೆ ಶುಂಠಿ ಕೂಡ ಸಸ್ಯ ಮೂಲದಿಂದ ಸಿಕ್ಕಿದೆ.
ನೆಕ್ಸ್ಟು ಸೀಗಡಿ ಇದೆ. ಸೀಗಡಿ ನೋಡಿದ್ದೀರಾ ನೀವೆಲ್ಲರೂ? ಸಮುದ್ರದಲ್ಲಿ ಸಿಗುತ್ತೆ. ಅದನ್ನು ಆಹಾರವಾಗಿ ನಾವು ಕೂಡ ಬಳಕೆ ಮಾಡ್ತೀವಿ. ಸೀಗಡಿ ಅಂತಕ್ಕಂಥದ್ದು ಪ್ರಾಣಿ ಮೂಲವಾದಂಥ ಮೀನಿನ ಜಾತಿಗೆ ಸೇರಿದಂಥ ಒಂದು ಪ್ರಾಣಿ. ಅದೇ ರೀತಿ ಸಾಸಿವೆ ಕೂಡ ಸಸ್ಯ ಮೂಲದಿಂದ ಸಿಕ್ಕಿದೆ. ಕೊನೆಯದು ಪನ್ನೀರು ಅಂತ ಕೇಳಿದ್ದೀರಾ ನೀವು? ಹೌದು, ಪ್ರಾಣಿ ಮೂಲದಿಂದ ಸಿಗುತ್ತೆ. ಹಾಲಿನಿಂದ ಪನ್ನೀರನ್ನು ಉತ್ಪತ್ತಿ ಮಾಡ್ತಾರೆ. ಅದನ್ನು ನಾವು ಆಹಾರ ಘಟಕಾಂಶವಾಗಿ ಬಳಕೆ ಮಾಡ್ತೀವಿ. ಈಗ ನಿಮ್ಮ ಮುಂದೆ ಒಂದು ಸ್ಲೈಡ್ ಬಂದಿದೆ ನೋಡಿ. ಪ್ರಾಣಿಜನ್ಯ ಆಹಾರ ಪದಾರ್ಥಗಳು ಅಂತಕ್ಕಂಥದ್ದನ್ನು ಕೊಟ್ಟು ಒಂದು ಆರು ಚಿತ್ರಗಳನ್ನು, ಕಲರ್ಫುಲ್ ಚಿತ್ರಗಳನ್ನು ನಾನು ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ. ಮೊಟ್ಟೆ ಅಂತಕ್ಕಂಥದ್ದು ಕೋಳಿಯಿಂದ ಬಂದಿದೆ, ಇದು ಪ್ರಾಣಿಜನ್ಯ ಆಹಾರ ಪದಾರ್ಥ. ಅದೇ ರೀತಿ ಹಾಲು ಪ್ರಾಣಿಯಿಂದ ಬಂದಿದೆ, ಹಸುವಿಂದ ಪಡ್ಕೊಂಡಿದ್ದೇವೆ. ಬೆಣ್ಣೆ ಇದು ಪ್ರಾಣಿಜನ್ಯ ಆಹಾರ ಪದಾರ್ಥ. ಮೀನು ಪ್ರಾಣಿಜನ್ಯ ಪದಾರ್ಥ. ಮಾಂಸ ಪ್ರಾಣಿಜನ್ಯ ಆಹಾರ ಪದಾರ್ಥ. ಮೇಕೆ, ಕುರಿ ಈ ಥರದ ಇನ್ನಿತರ ಪ್ರಾಣಿಗಳಿಂದ ನಾವು ಮಾಂಸವನ್ನು ಪಡಿತೇವೆ. ಅದೇ ರೀತಿ ತುಪ್ಪ, ತುಪ್ಪವನ್ನು ಕೂಡ ಹಸು ಅಥವಾ ಎಮ್ಮೆಯ ಹಾಲಿನಿಂದ ತುಪ್ಪವನ್ನು ತಯಾರು ಮಾಡ್ತಾರೆ. ಇವಿಷ್ಟೆಲ್ಲವನ್ನು ನಾವು ಪ್ರಾಣಿಜನ್ಯ ಆಹಾರ ಪದಾರ್ಥಗಳು ಅಂತ ಕರಿತೀವಿ. ಸಸ್ಯಜನ್ಯ ಆಹಾರ ಪದಾರ್ಥಗಳಲ್ಲಿ ಇಲ್ಲೊಂದಷ್ಟು ಚಿತ್ರಗಳನ್ನು ತೋರಿಸಿದ್ದೇವೆ. ಶುಂಠಿ, ಮಾವಿನ ಹಣ್ಣು, ಬಟಾಣಿ, ದಂಟಿನ ಸೊಪ್ಪು, ಗೋಧಿ, ಬೆಟ್ಟದ ನೆಲ್ಲಿಕಾಯಿ ಮತ್ತು ಇನ್ನೂ ಭಾಳಷ್ಟು ಸಸ್ಯಜನ್ಯ ಆಹಾರ ಪದಾರ್ಥಗಳನ್ನು ನಾವು ದಿನನಿತ್ಯ ನಮ್ಮ ಆಹಾರ ಪದ್ಧತಿಯಲ್ಲಿ ಬಳಕೆ ಮಾಡ್ತೇವೆ. ನೋಡಿ, ಆಹಾರ ಸೇವನೆ ಪ್ರಮಾಣಕ್ಕೆ ಸಂಬಂಧಪಟ್ಟಂತೆ ಒಂದು ಸಸ್ಯ ಮೂಲ ಆಹಾರವನ್ನು ಕೂಡ ನಾವು ಸೇವನೆ ಮಾಡ್ತೇವೆ, ಪ್ರಾಣಿ ಮೂಲ ಆಹಾರ ಸೇವನೆಯನ್ನು ಕೂಡ ಮಾಡ್ತೇವೆ. ನೋಡಿ, ಸಸ್ಯಜನ್ಯ ಆಹಾರ ಪದಾರ್ಥಗಳನ್ನು ಮತ್ತು ಪ್ರಾಣಿಜನ್ಯ ಆಹಾರ ಪದಾರ್ಥಗಳನ್ನು ಪಡಿತಕ್ಕಂಥ ಒಂದೆರಡು ಚಿತ್ರಗಳು ನಿಮ್ಮ ಮುಂದೆ ಕಾಣಿಸ್ಕೊಂಡಿದ್ದಾವೆ. ಯಾಕೆ ಈ ಚಿತ್ರದಲ್ಲಿ ಒಂದಷ್ಟು ದೊಡ್ಡದು ಮತ್ತು ಚಿಕ್ಕ ಚಿತ್ರ ಇದೆ ಅಂತಂದರೆ, ನಾವು ಸಸ್ಯ ಮೂಲ ಆಹಾರ ಪದಾರ್ಥವನ್ನು ಯಥೇಚ್ಛವಾಗಿ ಬಳಕೆ ಮಾಡ್ತೀವಿ. ಪ್ರಾಣಿ ಮೂಲ ಆಹಾರ ಪದಾರ್ಥಕ್ಕಿಂತ ಹೆಚ್ಚು ಸಸ್ಯ ಮೂಲ ಆಹಾರ ಪದಾರ್ಥವನ್ನೇ ನಾವು ಬಳಕೆ ಮಾಡ್ತೇವೆ. ಈ ಸಸ್ಯ ಮೂಲ ಆಹಾರಗಳನ್ನು ತಿಳ್ಕೊಳ್ಳೋ ನಂತರದಲ್ಲಿ ಹಾಗಾದರೆ ಒಂದು ಸಸ್ಯದ ಭಾಗಗಳು ಯಾವ್ದ್ಯಾವುದು, ಆ ಭಾಗಗಳನ್ನು ಯಾವುದನ್ನು ಆಹಾರವಾಗಿ ನಾವು ಬಳಕೆ ಮಾಡ್ತೇವೆ ಅಂತ ಅನ್ನೋದನ್ನು ತಿಳ್ಕೊಳ್ಳೋಣ. ಚಿತ್ರದಲ್ಲಿ ಚಿತ್ರವನ್ನು ಎರಡು ಭಾಗಗಳನ್ನಾಗಿ ಮಾಡಿಬಿಡ್ಬೋದು. ಒಂದನ್ನು ಕಾಂಡ ವ್ಯವಸ್ಥೆ ಅಂತ ಕರಿತೇವೆ, ಇನ್ನೊಂದನ್ನು ಬೇರಿನ ವ್ಯವಸ್ಥೆ ಅಂತ ಕರಿತೇವೆ. ನಂತರದಲ್ಲಿ ಬೇರಿನ ವ್ಯವಸ್ಥೆಯನ್ನು ಪ್ರಾಥಮಿಕ ಬೇರು ಮತ್ತು ದ್ವಿತೀಯ ಬೇರು ಅಂತ ಕರಿತೇವೆ. ಹಾಗೆ ಹೂವು, ಹಣ್ಣು, ಕಾಂಡ, ಎಲೆ, ಗಿಣ್ಣು, ಅಂತರ್ಗಿಣ್ಣು ಮತ್ತು ಮೊಗ್ಗುಗಳು ಅಂತೆಲ್ಲ ಹೆಸರಿಸಬಹುದು. ಈ ಸಸ್ಯದ ಭಾಗಗಳು ಆಹಾರ ಪದಾರ್ಥಗಳಾಗಿ ನಮ್ಗೆ ಎಲ್ಲೆಲ್ಲಿ ಬಳಕೆಗೆ ಬರ್ತವೆ ಅಂತನ್ನೋದನ್ನು ಚರ್ಚೆ ಮಾಡೋದಕ್ಕೋಸ್ಕರ ಈ ಸಸ್ಯದ ಭಾಗಗಳು ಅನ್ನುವಂಥ ಚಿತ್ರವನ್ನು ನಾನು ನಿಮಗೆ ತೋರಿಸ್ತೆ. ಕೆಲವೊಂದು ಸಾರಿ ಇಡೀ ಸಸ್ಯವನ್ನೇ ಆಹಾರವಾಗಿ ಬಳಕೆ ಮಾಡ್ತೇವೆ. ದಂಟಿನ ಸೊಪ್ಪು ಇದೆಲ್ಲವೂ ಇಡೀ ಗಿಡದ ಎಲ್ಲ ಭಾಗವನ್ನು, ಸೊಪ್ಪನ್ನು, ಕಾಂಡವನ್ನು, ಬೇರನ್ನು ಎಲ್ಲವನ್ನು ಕೂಡ ಆಹಾರವಾಗಿ ಬಳಕೆ ಮಾಡಿ ಮಾಡುವಂಥ ಅವಕಾಶಗಳಿರ್ತದೆ. ಕೆಲವೊಂದರಲ್ಲಿ ಹೂವನ್ನು ಆಹಾರವಾಗಿ ಬಳಕೆ ಮಾಡ್ತವೆ, ಕೆಲವೊಂದರಲ್ಲಿ ಬರೇ ಸೊಪ್ಪನ್ನು ಆಹಾರವಾಗಿ ಬಳಕೆ ಮಾಡ್ತವೆ, ಇನ್ನು ಕೆಲವರಲ್ಲಿ ಕಾಂಡವನ್ನು ಮಾತ್ರ ಆಹಾರವಾಗಿ ಬಳಕೆ ಮಾಡ್ತವೆ, ಇನ್ನು ಕೆಲವರಲ್ಲಿ ಬೇರುಗಳನ್ನು ಆಹಾರವಾಗಿ ಬಳಕೆ ಮಾಡ್ತೇವೆ. ಅದನ್ನು ತಿಳಿದುಕೊಳ್ಳೋದಕ್ಕೆ ಇನ್ನೊಂದು ಚಟುವಟಿಕೆಯನ್ನು ನಾವು ಮಾಡೋಣ. ಈ ಎರಡು ಕಂಬಸಾಲುಗಳಲ್ಲಿ ಒಂದು ಕಂಬಸಾಲಿನಲ್ಲಿ ಆಹಾರ ಘಟಕಾಂಶಗಳು ಮತ್ತು ಇನ್ನೊಂದರಲ್ಲಿ ಸಸ್ಯದ ಭಾಗಗಳನ್ನು ಹಾಕಿದ್ದೇನೆ. ಇದರಲ್ಲಿ ಆಹಾರ ಘಟಕಾಂಶಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಆಹಾರ ಘಟಕಾಂಶಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಸಸ್ಯದ ಯಾವ ಭಾಗದಿಂದ ಅದು ಸಿಗುತ್ತೆ ಅಂತ ಅನ್ನೋದನ್ನು ನೀವು ಗುರುತು ಮಾಡಬೇಕು. ಇದೇ ಪಟ್ಟಿ ನಿಮ್ಮ ಪಠ್ಯ ಪುಸ್ತಕದಲ್ಲಿದೆ. ಆ ಪೇಜನ್ನು ಓಪನ್ ಮಾಡಿ ಅದನ್ನು ತುಂಬಿಸ್ತಾ ಹೋಗಿ. ಮರಗೆಣಸು ಬೇರಿನಿಂದ ಸಿಗುತ್ತೆ ನಮಗೆ. ಕರಿಬೇವು ಪ್ರತಿನಿತ್ಯ ಒಗ್ಗರಣೆ ಹಾಕಲಿಕ್ಕೆ ಕರಿಬೇವನ್ನು ಅಮ್ಮ ಬಳಕೆ ಮಾಡ್ತಾರೆ, ಅದು ಕೂಡ ಸಸ್ಯದ ಎಲೆಯ ಭಾಗ ಆಗಿದೆ. ನಾವೆಲ್ಲರೂ ಟೊಮೆಟೊ ನೋಡಿದ್ದೀವಿ, ಟೊಮೆಟೊ ಕೂಡ ಸಸ್ಯದ ಹಣ್ಣಿನ ಭಾಗವಾಗಿದೆ. ಶುಂಠಿ, ಶುಂಠಿ ಕೂಡ ಕಾಂಡದ ಭಾಗವಾಗಿದೆ. ಭೂಪ್ರದೇಶದಿಂದ ಒಳಗಡೆ ಬೆಳ್ಕೊಳ್ಳುತ್ತೆ ಅದು, ಎಲೆಗಳೆಲ್ಲ ಮೇಲ್ಗಡೆ ಕಾಣಿಸ್ಕೊಳ್ಳುತ್ತೆ. ಆದರೂ ಕೂಡ ಶುಂಠಿ ಕಾಂಡದ ಸಸ್ಯದ ಭಾಗವನ್ನು ನಾವು ಆಹಾರವಾಗಿ ಬಳಕೆ ಮಾಡ್ತೇವೆ. ಕ್ಯಾರೆಟ್, ಕ್ಯಾರೆಟಲ್ಲಿ ಬೇರು ನಮ್ಮ ಆಹಾರ ಪದಾರ್ಥವಾಗಿ, ಅದು ಕೂಡ ಭೂಮಿಯಲ್ಲಿ ಬೆಳೆಯುತ್ತೆ, ಆಹಾರವಾಗಿ ಬಳಕೆ ಮಾಡ್ತೇವೆ. ನೀವೆಲ್ಲ ಕಬ್ಬು ತಿಂದಿದ್ದೀರಾ? ಕಬ್ಬು ಸಸ್ಯದ ಕಾಂಡದ ಭಾಗವನ್ನು ನಾವು ತಿಂತೇವೆ ಕಬ್ಬು ತಿನ್ನುವಾಗ. ಅದೇ ರೀತಿ ಸಕ್ಕರೆಯನ್ನು ಮಾಡಲಿಕ್ಕೆ, ಬೆಲ್ಲ ಮಾಡಲಿಕ್ಕೆ ಕಬ್ಬಿನ ಕಾಂಡದ ಭಾಗವನ್ನು ಬಳಕೆ ಮಾಡಿ ಅದರ ರಸದಿಂದ ಕಬ್ಬು, ಬೆಲ್ಲ ಮತ್ತು ಸಕ್ಕರೆಯನ್ನು ತಯಾರು ಮಾಡ್ತಾರೆ. ಅದೇ ರೀತಿ ಮೂಲಂಗಿಯಲ್ಲಿ ಬೇರು ಮತ್ತು ಎಲೆಗಳನ್ನು ಮೂಲಂಗಿಯ ಸೊಪ್ಪಿನಿಂದ ಪಲ್ಯ ಮಾಡ್ತಾರೆ. ಅದೇ ರೀತಿ ಮೂಲಂಗಿಯ ಮೂಲಂಗಿಯನ್ನೇ ಆಹಾರವಾಗಿ ಕೂಡ ಬಳಕೆ ಮಾಡ್ತೇವೆ. ಅದು ಭೂಪ್ರದೇಶದ ಒಳಗಡೆ ಬೆಳೆಯುತ್ತೆ, ಅದನ್ನು ಆಹಾರವಾಗಿ ಸೇವನೆ ಮಾಡ್ತೇವೆ. ಆಹಾರದ ಘಟಕಾಂಶಗಳ ಇನ್ನೊಂದು ಪಟ್ಟಿಯನ್ನು ಅದೇ ರೀತಿ ಮಾಡಿದ್ದೀನಿ. ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡಿದ್ರೆ ನಿಮಗೆ ಇನ್ನೊಂದಷ್ಟು ಸುಲಭವಾಗಿ ಉತ್ತರಿಸ್ ಉತ್ತರಿಸ್ಲಿಕ್ಕೆ ಸಾಧ್ಯ ಇದೆ ಅಂತ. ಈಗ ಎಲ್ಲವಕ್ಕೂ ಕೂಡ ನೀವೇ ಉತ್ತರ ಹೇಳ್ತಾ ಹೋಗಬೇಕು. ಪುದೀನ, ಎಸ್ ಗುಡ್, ಎಲೆ. ಗಸಗಸೆ ಬೀಜ. ಬಾದಾಮಿ ಬೀಜ. ಶೇಂಗಾ ಗುಡ್, ಬೀಜ. ಬಾಳೆ ಹ್ಞೂ ಕಾಂಡನ, ಹೌದು. ಹೂವು, ಕಾಂಡ, ಕಾಯಿ, ಹಣ್ಣು ಎಲ್ಲವನ್ನ ಬಾಳೆ ಗಿಡದಲ್ಲಿ ಬೇರನ್ನು ಹೊರತುಪಡಿಸಿ ಎಲ್ಲವನ್ನ ಕೂಡ ನಾವೇನು ಮಾಡ್ತೇವೆ, ಆಹಾರವಾಗಿ ಬಳಕೆ ಮಾಡ್ತೇವೆ. ಹೂವನ್ನು ಪಲ್ಯವಾಗಿ ಬಳಕೆ ಮಾಡ್ತಾರೆ, ಕಾಂಡವನ್ನು ಕೂಡ ಪಲ್ಯವಾಗಿ ಬಳಕೆ ಮಾಡ್ತಾರೆ, ಕಾಯನ್ನು ಕೂಡ ಪಲ್ಯವಾಗಿ ಬಳಕೆ ಮಾಡ್ತಾರೆ, ಹಣ್ಣನ್ನು ಬಾಳೆಹಣ್ಣಾಗಿ ನಾವು ಸೇವನೆ ಮಾಡ್ತೇವೆ. ಅದೇ ರೀತಿ ದಂಟು ಸೊಪ್ಪು ಹೇಳ್ತೀರಾ?
ಹಾಂ, ಎಸ್, ದಂಟಲ್ಲಿ ಕಾಂಡ ಮತ್ತು ಎಲೆಯನ್ನು ಆಹಾರ ಪದಾರ್ಥವಾಗಿ ನಾವು ಬಳಕೆ ಮಾಡ್ತೇವೆ. ಬಿದಿರು ಕೇಳಿದಿರಲ್ವಾ? ಹಾಂ, ಬಿದಿರಲ್ಲಿ ಬಿದಿರಿನ ಕಾಂಡವನ್ನು ನಾವು ಆಹಾರವಾಗಿ ಬಳಕೆ ಮಾಡ್ತೇವೆ. ಕಳಲೆ ಸಾರು ಅಂತ ಕರೀತಾರೆ, ನಿಮ್ಮ ಮನೆಗಳಲ್ಲಿ ಮಾಡ್ಬೋದು. ಕಳಲೆ ಸಾರು ಅಂದರೆ ಬಿದಿರಿನ ಮೊಗ್ಗಿನ ರೂಪದಲ್ಲಿ ಸಿಗ್ತಕ್ಕಂಥ ಕಾಂಡವನ್ನು ತಗೊಂಡು ಅದನ್ನು ತರಕಾರಿಯಾಗಿ ಬಾಳ ಬಳಕೆ ಮಾಡಿ ಪಲ್ಯವನ್ನು ಮಾಡ್ತಾರೆ. ಇದನ್ನು ಕೂಡ ಸಸ್ಯದ ಕಾಂಡದ ಭಾಗವನ್ನು ತೆಗೆದುಕೊಂಡು ನಾವು ಆಹಾರವಾಗಿ ಬಳಕೆ ಮಾಡ್ತೀವಿ. ಇದೆಲ್ಲ ಗುರುತು ಮಾಡ್ಕೊಂಡ್ರಲ್ಲ ಮಕ್ಕಳೇ? ಈಗ ಇನ್ನೊಂದು ಮುಖ್ಯವಾದ ವಿಷಯವನ್ನು ನಾವು ಚರ್ಚೆ ಮಾಡೋಣ. ಅದರಲ್ಲಿ ಈ ಮೊಳಕೆ ಕಾಳುಗಳು, ನಿಮ್ಮಲ್ಲೆಲ್ಲ ಮೊಳಕೆ ಕಾಳುಗಳ ಸಾರನ್ನು ಮಾಡ್ತಾರಲ್ವ? ಮೊಳಕೆ ಕಾಳನ್ನ ಪಲ್ಯ ಮಾಡೋದನ್ನೆಲ್ಲ ನೀವು ಗಮನಿಸಿದ್ದೀರಲ್ವಾ, ತಿಂದಿದ್ದೀರಲ್ವಾ? ಹೌದು. ಮೊಳಕೆ ಕಾಳುಗಳ ಪ್ರಾಮುಖ್ಯತೆ ಏನು? ಮೊಳಕೆ ಕಾಳುಗಳನ್ನು ಹೇಗೆ ತಯಾರು ಮಾಡ್ತಾರೆ? ಮೊಳಕೆ ಕಾಳುಗಳನ್ನು ತಿನ್ನೋದ್ರಿಂದ ಏನು ಪ್ರಯೋಜನ ಅನ್ನೋದನ್ನು ಚರ್ಚೆ ಮಾಡೋಣ. ಹಾಗಾದರೆ ಯಾರಾದರೂ ಹೇಳ್ತೀರಾ ನಿಮ್ಮ ಮನೆಯಲ್ಲಿ ಹೇಗೆ ಮೊಳಕೆ ಕಾಳನ್ನು ಮಾಡ್ತಾರೆ ಅಂತ? ಹೌದು, ಮೊಳಕೆ ಕಾಳನ್ನು ಮಾಡಲಿಕ್ಕೆ ಮೊದಲಿಗೆ ದ್ವಿದಳ ಧಾನ್ಯವನ್ನು ಏನು ಮಾಡ್ತಾರೆ, ನೆನೆಸಿಡ್ತಾರೆ. ಒಂದು ದಿವಸ ನೆನೆಸಿದಂಥ ದ್ವಿದಳ ಧಾನ್ಯವನ್ನು, ಕಾಳುಗಳನ್ನು ಮತ್ತು ನೀರನ್ನು ಸೋಸಿ ಒಂದು ಶುಭ್ರವಾದ ಬಟ್ಟೆಯಲ್ಲಿ ಅದನ್ನು ಹಾಕಿ ಬಿಗಿಯಾಗಿ ಕಟ್ಟಿ ಶಾಖ ಇರುವಂಥ ಜಾಗದಲ್ಲಿ ಅದನ್ನು ಇಡ್ತಾರೆ. ಒಂದು ಅಥವಾ ಎರಡು ದಿನದಲ್ಲಿ ಆ ಕಾಳುಗಳು ಚಿಗುರುತ್ತದೆ. ಚಿಗುರುತ್ತೆ ಅಂತಂದರೆ ಮೊಳಕೆ ಒಡೆಯುತ್ತೆ, ಆಯಿತಾ? ಈ ರೀತಿ ಮೊಳಕೆ ಒಡೆದಿಲ್ಲ ಅಂದರೆ ಇನ್ನೊಂದು ದಿನ ನಂತರದಲ್ಲಿ ನೋಡಿದ್ರೆ ಅದು ಮತ್ತೆ ಮೊಳಕೆ ಒಡೆದಿರ್ತದೆ. ಅದನ್ನು ಆಹಾರವಾಗಿ ಬಳಕೆ ಮಾಡ್ತಾರೆ. ಹಾಗಾದರೆ ಈ ಮೊಳಕೆ ಕಾಳಿನ ಪ್ರಾಮುಖ್ಯತೆ ಏನು? ನಮ್ಮ ಪೂರ್ವಜರ ಕಾಲದಿಂದನೂ ಕೂಡ ನಮ್ಮ ತಂದೆ ತಾಯಿ ಮೊಳಕೆ ಕಾಳು ಸಾರು ತಿಂದಿದ್ದಾರೆ, ಅದರಿಂದ ಕೂಡ ಮೊಳಕೆ ಕಾಳು ಸಾರನ್ನು ನಾವು ಬಳಕೆ ಮಾಡ್ತಾ ಇದ್ದೀವಿ. ಹಾಗಾದರೆ ಇದರ ಪ್ರಾಮುಖ್ಯತೆ ಏನು? ಮೊಳಕೆ ಕಾಳು ಆಗೋದ್ರಿಂದ ಮಾಮೂಲಿ ಬೀಜದಲ್ಲಿದ್ದಂಥ ಪೋಷಕಾಂಶಗಳಿಗಿಂತ ಹೆಚ್ಚಿನ ಪೋಷಕಾಂಶಗಳು ಮೊಳಕೆ ಕಾಳಲ್ಲಿ ದೊರೆಯಲಿಕ್ಕೆ ನಮಗೆ ಸಾಧ್ಯ ಇದೆ. ಅದರಿಂದ ನಾವು ಯಥೇಚ್ಛವಾದಂಥ ಮೊಳಕೆ ಕಾಳುಗಳನ್ನು ಪಲ್ಯವಾಗಿ ಅಥವಾ ಸಾರಿನಲ್ಲಿ ಬಳಕೆ ಮಾಡಿ ನಾವು ಸೇವನೆ ಮಾಡಬೇಕು. ಅದೇ ರೀತಿ ಮೊಳಕೆ ಕಾಳುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಭಾಳ ಉತ್ತಮವಾಗಿ ಕೆಲಸ ಮಾಡ್ತದೆ. ಮಕ್ಕಳೇ, ಇಲ್ಲೊಂದು ಎಚ್ಚರಿಕೆ ಬೋರ್ಡನ್ನು ಹಾಕಿದ್ದೇನೆ ನಿಮಗೆ. ಇದರಲ್ಲಿ ನಮ್ಮ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಭಾಳಷ್ಟು ಗಿಡಗಳು ನಮ್ಮ ಮನೆ ಅಕ್ಕಪಕ್ಕದಲ್ಲಿ, ನಮ್ಮ ಶಾಲೆಯ ಪರಿಸರದಲ್ಲಿ ಸಿಗ್ತವೆ. ಹಾಗಾದರೆ ಅವನ್ನೆಲ್ಲವನ್ನೂ ತರಕಾರಿಯಾಗಿ ಬಳಸ್ಬೋದಾ, ಅವನ್ನೆಲ್ಲವನ್ನೂ ನಾವು ತಿನ್ಬೋದಾ, ಅಥವಾ ಇವನ್ನೆಲ್ಲ ಪರೀಕ್ಷೆ ಮಾಡ್ಬೋದಾ ಅಂತಕ್ಕಂಥ ಚಿಂತೆ ನಿಮಗೆ ಶುರುವಾಗಿರ್ಬೋದು. ಆದರೆ ಹಿರಿಯರ ಮಾರ್ಗದರ್ಶನ ಮತ್ತು ಶಿಕ್ಷಕರ ಮಾರ್ಗದರ್ಶನ ಪಡೆದು ಆ ಗಿಡದ ಗುಣಲಕ್ಷಣಗಳನ್ನು ತಿಳ್ಕೊಂಡು ಅದನ್ನು ಆಹಾರವಾಗಿ ಬಳಸ್ಬೋದಾ ಇಲ್ವಾ ಅಂತ ನೀವು ಬಳಕೆ ಮಾಡಬೇಕು. ಇಲ್ಲ ಅಂತಂದರೆ ಪರಿಸರದಲ್ಲಿರ್ತಕ್ಕಂಥ ವಿಷಯುಕ್ತವಾದಂಥ ಭಾಳಷ್ಟು ಸಸ್ಯಗಳು ನಮ್ಮ ಆರೋಗ್ಯವನ್ನು ಏರುಪೇರು ಮಾಡ್ತಕ್ಕಂಥ ಸಾಧ್ಯತೆಗಳಿದೆ. ಅದರಿಂದ ಪ್ರಕೃತಿಯಲ್ಲಿರ್ತಕ್ಕಂಥ ಸಸ್ಯಗಳ ಬಗ್ಗೆ ಜಾಗ್ರತೆ ಇರಲಿ. ಮುಂದೆ ಆಹಾರದಲ್ಲಿ ಪ್ರಾಣಿ ಉತ್ಪನ್ನಗಳು ಅಂತನ್ನುವಂಥ ವಿಚಾರಕ್ಕೆ ಬಂದರೆ ಪ್ರಾಣಿಯ ಯಾವ್ಯಾವ ಭಾಗಗಳನ್ನು ನಾವು ಆಹಾರವಾಗಿ ಬಳಕೆ ಮಾಡ್ತೇವೆ? ಮಾಂಸವನ್ನು ಬಳಕೆ ಮಾಡ್ತೇವೆ, ಮೀನನ್ನು ಬಳಕೆ ಮಾಡ್ತೇವೆ, ಪನ್ನೀರನ್ನು ಬಳಕೆ ಮಾಡ್ತೇವೆ. ಪ್ರಾಣಿಯಿಂದ ಸಿಗ್ತಕ್ಕಂಥ ಹಾಲಿನಿಂದ ಪನ್ನೀರನ್ನು ತಯಾರು ಮಾಡಿರ್ತಾರೆ. ಅದೇ ರೀತಿ ಮೊಟ್ಟೆಗಳನ್ನು ಆಹಾರವಾಗಿ ಬಳಕೆ ಮಾಡ್ತೇವೆ. ಅದೇ ರೀತಿ ಹಾಲನ್ನು ಕೂಡ ಪ್ರಾಣಿ ಉತ್ಪನ್ನವಾಗಿ ಆಹಾರ ಪದಾರ್ಥಗಳಲ್ಲಿ ನಾವು ಬಳಕೆ ಮಾಡ್ತೇವೆ. ಅದೇ ರೀತಿ ಇಲ್ಲೊಂದು ಜಾಲದ ಚಿತ್ರ ಇದೆ. ಹೇಳ್ತೀರಾ ಏನಿರ್ಬೋದು ಈ ಚಿತ್ರ ಅಂತ? ಹೌದು, ಜೇನುಗೂಡು, ಜೇನು ಹಲ್ಲೆ ಅಂತ ಕರೀತಾರೆ. ಇದರಲ್ಲಿ ಎಲ್ಲ ಇದರಲ್ಲೂ ಕೂಡ ಒಂದಷ್ಟು ಜೇನುತುಪ್ಪಗಳಿದೆ. ಮಿಕ್ಕಿದ್ರಲ್ಲಿ ಮುಚ್ಚಿಕೊಂಡಿದ್ದಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ನೋಡಿ. ಅಂದರೆ ಜೇನು ಕೂಡ ಪ್ರಾಣಿ ಉತ್ಪನ್ನ ಆಗಿರ್ತದೆ. ಜೇನು ಹೂವಿನಲ್ಲಿರ್ತಕ್ಕಂಥ ಮಕರಂದವನ್ನು ತನ್ನ ದೇಹಗತ ಮಾಡಿಕೊಂಡು ಹೀರ್ಕೊಂಡು ಜೇನುತುಪ್ಪವನ್ನು ತಯಾರು ಮಾಡಿ ಈ ಗೂಡುಗಳಲ್ಲಿ ಸಂಗ್ರಹ ಮಾಡಿ ಇಡ್ತದೆ. ಯಾಕೆ ಸಂಗ್ರಹ ಮಾಡ್ತದೆ? ಎಲ್ಲ ಕಾಲದಲ್ಲೂ ಕೂಡ ಗಿಡಗಳು ಹೂಗಳನ್ನು ಬಿಡೋದಿಲ್ಲ, ಸಸಿಗಳು ಹೂಗಳನ್ನು ಬಿಡೋದಿಲ್ಲ. ಒಂದು ಸೀಸನಲ್ಲಿ ಮಳೆಗಾಲ ಆದ ನಂತರದಲ್ಲಿ ಚಿಗುರಿ ಹೂವನ್ನು ಬಿಡುತ್ತೆ. ಅದರಿಂದ ಹೂ ಇದ್ದಾಗ ಮಕರಂದವನ್ನು ಸೇವನೆ ಮಾಡಿ ಆಗ ಜೇನನ್ನು ಉತ್ಪಾದನೆ ಮಾಡಿ ವರ್ಷವಿಡೀ ಸಾಕಾಗುವಷ್ಟು ಜೇನುತುಪ್ಪವನ್ನು ತನ್ನ ಅಲ್ಲೆಯಲ್ಲಿ ಗೂಡುಗಳಲ್ಲಿ ಶೇಖರಣೆ ಮಾಡಿ ಇಟ್ಕೊಂಡಿರ್ತದೆ. ಇವನ್ನೆಲ್ಲವನ್ನು ನಾವು ಪ್ರಾಣಿ ಉತ್ಪನ್ನ ಆಹಾರ ಪದಾರ್ಥಗಳು ಅಂತ ಕರಿತೀವಿ. ನೋಡಿ, ಇಲ್ಲಿ ತನಕ ನಾವು ಮನುಷ್ಯನ ಆಹಾರಗಳ ಬಗ್ಗೆನೇ ಹೆಚ್ಚು ಚರ್ಚೆ ಮಾಡಿದ್ದೀವಿ. ನಾವೇನೇನು ತಿಂತೇವೆ ಮತ್ತು ನಮ್ಮ ಆಹಾರ ಪದಾರ್ಥಗಳ ಮೂಲಗಳು ಯಾವ್ದ್ಯಾವುದು, ಘಟಕಗಳು ಯಾವ್ದ್ಯಾವುದು ಅನ್ನೋದನ್ನೆಲ್ಲ ಇಷ್ಟೊತ್ತು ಚರ್ಚೆ ಮಾಡಿದ್ದೇವೆ. ಆದರೆ ಇಡೀ ಜೀವಿಗಳು, ಪ್ರಾಣಿಗಳು, ಪಕ್ಷಿಗಳು ಇವನ್ನೆಲ್ಲ ಗಮನಿಸ್ತಾ ಅವು ಎಲ್ಲವೂ ಯಾವ ಥರದ ಆಹಾರವನ್ನು, ಪದಾರ್ಥಗಳನ್ನು ಸೇವಿಸ್ತವೆ ಅಂತನ್ನೋದನ್ನು ಈಗ ಚರ್ಚೆ ಮಾಡೋಣ. ಅದಕ್ಕೋಸ್ಕರ ಇಲ್ಲೊಂದು ಕೋಷ್ಟಕವನ್ನು ಇಟ್ಟು ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡಿ, ಈ ಕೋಷ್ಟಕದಲ್ಲಿ ಮೊದಲ ಕಂಬಸಾಲಿನಲ್ಲಿ ಒಂದಷ್ಟು ಪ್ರಾಣಿಯ ಹೆಸರುಗಳನ್ನು ಇಟ್ಟಿದ್ದೇನೆ. ಮನುಷ್ಯ ಕೂಡ ಇದ್ದಾನೆ, ನಮ್ಮ ಜೊತೆ ಜೀವಿಸ್ತಕ್ಕಂಥ ಭಾಳಷ್ಟು ಜೀವಿಗಳ ಚಿತ್ರ ಇಲ್ಲಿದೆ. ಅವು ತಿನ್ನುವಂಥ ಆಹಾರವನ್ನು ನೀವು ಗುರುತು ಮಾಡಿ ಹೇಳಬೇಕು. ನೋಡಿ, ಈಗ ನೋಡ್ತಾ ಹೋದರೆ ಎಮ್ಮೆ ಹುಲ್ಲು, ಹಿಂಡಿ, ಧಾನ್ಯಗಳನ್ನು ತಿಂತದೆ. ಅದೇ ರೀತಿ ಬೆಕ್ಕು ಹಾಲು ಮತ್ತು ಇಲಿಯನ್ನು ತಿನ್ನುತ್ತೆ ಮತ್ತು ಅನ್ನವನ್ನು ತಿನ್ನುತ್ತೆ. ಇದೇ ರೀತಿ ನಿಮ್ಮ ಪಠ್ಯಪುಸ್ತಕದಲ್ಲಿ ಈ ಪಟ್ಟಿ ನಿಮಗೆ ಸಿಗುತ್ತೆ. ಈ ಖಾಲಿ ಇರ್ತಕ್ಕಂಥ ಎಲ್ಲ ಜಾಗಗಳಲ್ಲಿ ತಿನ್ನುವ ಆಹಾರ ಯಾವುದು ಮತ್ತು ಈ ಪ್ರಾಣಿಯ ಹೆಸರಿಗೆ ಸಂಬಂಧಪಟ್ಟಂತೆ ಅದು ಸೇವನೆ ಮಾಡ್ತಕ್ಕಂಥ ಆಹಾರ ಪದಾರ್ಥವನ್ನು ನೀವು ಗುರುತು ಮಾಡ್ತೀರಲ್ವ ಮಕ್ಕಳೇ? ಸರಿ ಮಕ್ಕಳೇ, ಮುಂದಿನ ಚಟುವಟಿಕೆಯಲ್ಲಿ ಆಹಾರ ಸೇವನೆಗೆ ಸಂಬಂಧಪಟ್ಟಂತೆ ಅವು ಸೇವನೆ ಮಾಡ್ತಕ್ಕಂಥ ಆಹಾರದ ಆಧಾರದ ಮೇಲೆ ಪ್ರಾಣಿಗಳ ವರ್ಗೀಕರಣವನ್ನು ನಾವು ಮಾಡೋಣ. ಮೊದಲಿಗೆ ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಮತ್ತು ಮಿಶ್ರಾಹಾರಿಗಳು ಅಂತ ಕೊಟ್ಟಿದೆ. ಸಸ್ಯಾಹಾರಿಗಳು ಅಂತಂದ್ರೆ ಏನು ಅಂತ ಹೇಳ್ತೀರಾ? ಹೌದು, ಸಸ್ಯವನ್ನು ಮಾತ್ರ ಸೇವನೆ ಮಾಡ್ತಕ್ಕಂಥ, ಸಸ್ಯ ಮೂಲಾಹಾರವನ್ನು ಮಾತ್ರ ಸೇವನೆ ಮಾಡ್ತಕ್ಕಂಥ ಪ್ರಾಣಿಗಳಿಗೆ ನಾವೇನಂತ ಕರಿತೀವಿ? ಸಸ್ಯಾಹಾರಿಗಳು ಅಂತ ಕರಿತೀವಿ. ಅದೇ ರೀತಿ ಬರೇ ಕೇವಲ ಮಾಂಸವನ್ನು ಮಾತ್ರ ಸೇವನೆ ಮಾಡ್ತಕ್ಕಂಥ ಪ್ರಾಣಿಗಳಿಗೆ ಮಾಂಸಾಹಾರಿಗಳು ಅಂತ ಕರಿತೀವಿ. ಮಿಶ್ರಾಹಾರಿಗಳು ಅಂತಂದರೆ ಸಸ್ಯ ಉತ್ಪನ್ನಗಳು ಮತ್ತು ಪ್ರಾಣಿ ಉತ್ಪನ್ನಗಳು ಎರಡನ್ನೂ ಸೇವನೆ ಮಾಡ್ತಕ್ಕಂಥ ಪ್ರಾಣಿಗಳನ್ನು ನಾವು ಮಿಶ್ರಾಹಾರಿಗಳು ಅಂತ ಕರಿತೀವಿ. ಹಾಗಾದರೆ ಈಗ ಇವಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಉದಾಹರಣೆಗಳನ್ನು ಈ ಪಟ್ಟಿಯಲ್ಲಿ ಗುರುತು ಮಾಡ್ತೀರಾ ನೀವು? ಸರಿ, ನೋಡೋಣ. ಹಾಗಾದರೆ ಸಸ್ಯಾಹಾರಿಗಳು ಏನೇನು ಗುರುತು ಮಾಡಿದ್ದೀರಾ ನೋಡೋಣ.
ಹೌದು, ಹಸು, ಎಮ್ಮೆ, ಅಳಿಲು, ಜಿಂಕೆ ಇಷ್ಟು ಬರೇ ಸಸ್ಯಮೂಲ ಆಹಾರ ಉತ್ಪನ್ನಗಳನ್ನು ಮಾತ್ರ ತಿಂದು ಬದುಕುತ್ತವೆ. ಅದೇ ರೀತಿ ಮಾಂಸಾಹಾರಿಗಳು ಮಾಂಸಾಹಾರಿಗಳು ಅಂತ ನೋಡೋಕೊಟ್ರೆ ಸಿಂಹ, ಹುಲಿ, ಚಿರತೆ, ರಣಹದ್ದು ಇವು ಕೇವಲ ಮಾಂಸ ಉತ್ಪನ್ನಗಳನ್ನು ಮಾತ್ರ ತಿಂದು ಬದುಕ್ತವೆ. ಅದೇ ರೀತಿ ಮಿಶ್ರಾಹಾರಿಗಳು ಅಂತಂದರೆ ಈ ನಾಯಿ ನಾಯಿ ಎರಡನ್ನೂ ತಿನ್ನುತ್ತೆ, ಮಾಂಸವನ್ನು ತಿನ್ನುತ್ತೆ, ಅನ್ನವನ್ನು ತಿನ್ನುತ್ತೆ. ಬೆಕ್ಕು ಅದೇ ರೀತಿ ಅನ್ನ ತಿನ್ನುತ್ತೆ, ಇಲಿಗಳನ್ನು ತಿನ್ನುತ್ತೆ. ಮನುಷ್ಯ ಮನುಷ್ಯ ಕೂಡ ಎರಡು ಮಾಂಸಾಹಾರವನ್ನು ತಿಂತಾರೆ, ಸಸ್ಯಾಹಾರವನ್ನು ತಿಂತಾರೆ. ಕರಡಿ ಕರಡಿ ಕೂಡ ಜೇನುತುಪ್ಪ ತಿನ್ನುತ್ತೆ, ಮೀನನ್ನು ತಿನ್ನುತ್ತೆ, ಮತ್ತು ಕಾಳು ಕಡ್ಡಿಗಳನ್ನು ತಿನ್ನುತ್ತೆ. ಅದರಿಂದ ಕರಡಿ ಮಿಶ್ರಾಹಾರಿಗಳ ಗುಂಪಿಗೆ ಬರುತ್ತೆ. ಈ ರೀತಿ ಸಸ್ಯಾಹಾರಿಗಳು, ಮಾಂಸಾಹಾರಿಗಳು ಮತ್ತು ಮಿಶ್ರಾಹಾರಿಗಳಾಗಿ ನಾವು ಆಹಾರ ಸೇವನೆ ಆಧಾರದ ಮೇಲೆ ಪ್ರಾಣಿಗಳ ವರ್ಗೀಕರಣವನ್ನು ಮಾಡ್ತೇವೆ. ಈ ಅವಧಿಯಲ್ಲಿ ಕಲಿತ ವಿಷಯಗಳನ್ನು ಮತ್ತೊಮ್ಮೆ ನಾವು ಪುನರ್ಮನನ ಮಾಡಿಕೊಳ್ಳೋಣ. ಮೊದಲಿಗೆ ವೈವಿಧ್ಯಮಯವಾದಂಥ ಆಹಾರ ಅಂತಕ್ಕಂಥದ್ದನ್ನು ತಿಳ್ಕೊಂಡ್ವಿ. ನಂತರದಲ್ಲಿ ಆಹಾರ ಪದಾರ್ಥಗಳು ಮತ್ತು ಅವುಗಳ ಘಟಕಾಂಶಗಳ ಬಗ್ಗೆ ತಿಳ್ಕೊಂಡ್ವಿ. ಸಸ್ಯಜನ್ಯ ಹಾಗೂ ಪ್ರಾಣಿಜನ್ಯ ಆಹಾರ ಘಟಕಾಂಶಗಳನ್ನು ತಿಳ್ಕೊಂಡ್ವಿ. ಆಹಾರವಾಗಿ ಬಳಸುವ ಸಸ್ಯದ ಭಾಗಗಳು ಅಂತಂದ್ಕೊಂಡು ಒಂದು ಗಿಡದ ಉದಾಹರಣೆ ಕೊಟ್ಟು ತಗೊಂಡು ಸಸ್ಯದ ಉದಾಹರಣೆಯನ್ನು ತಗೊಂಡು ಅರ್ಥ ಮಾಡ್ಕೊಂಡ್ವಿ. ಅದೇ ರೀತಿ ಆಹಾರವಾಗಿ ಬಳಸುವ ಪ್ರಾಣಿ ಉತ್ಪನ್ನಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಂಡ್ವಿ. ಅದೇ ರೀತಿ ಸಸ್ಯಾಹಾರಿ, ಮಾಂಸಾಹಾರಿ, ಮಿಶ್ರಾಹಾರಿಗಳಾಗಿ ಪ್ರಾಣಿಗಳ ವರ್ಗೀಕರಣವನ್ನು ಅವು ಸೇವಿಸ್ತಕ್ಕಂಥ ಆಹಾರ ಪದಾರ್ಥಗಳ ಆಧಾರದ ಮೇಲೆ ವರ್ಗೀಕರಣ ಮಾಡೋದನ್ನು ತಿಳ್ಕೊಂಡ್ವಿ. ಸರಿ ಮಕ್ಕಳೇ, ಈಗ ಇಷ್ಟೊತ್ತೆಲ್ಲ ಪಾಠವನ್ನು ಕೇಳಿಸ್ಕೊಂಡಿದ್ದೀರಾ, ಒಂದಷ್ಟು ವಿಷಯಗಳನ್ನು ನನ್ನ ಜೊತೆ ಚರ್ಚೆ ಮಾಡಿದ್ದೀರಾ, ಒಂದಷ್ಟನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಈಗ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತೀನಿ, ಉತ್ತರಿಸ್ತೀರಾ? ಸರಿ ನೋಡಿ, ಇಲ್ಲಿ ಕೊಟ್ಟಿರೋ ಪದಗಳನ್ನು ಬಿಟ್ಟ ಸ್ಥಳಗಳಿಗೆ ಈ ಬ್ರ್ಯಾಕೆಟಲ್ಲಿರ್ತಕ್ಕಂಥ ಈ ನಾಲ್ಕು ಶಬ್ದಗಳನ್ನು ನೀವು ತುಂಬಬೇಕಾಗತ್ತೆ. ಮೊದಲನೇ ಪ್ರಶ್ನೆ ನೋಡಿ, ಹುಲಿಯು ಡ್ಯಾಶ್ ಏಕೆಂದರೆ ಇದು ಮಾಂಸವನ್ನು ಮಾತ್ರ ತಿನ್ನುತ್ತದೆ. ಈ ನಾಲ್ಕು ಶಬ್ದಗಳಲ್ಲಿ ಯಾವುದು ಆಯ್ಕೆ ಆಗುತ್ತೆ ಇದಕ್ಕೆ? ಸಸ್ಯಾಹಾರಿ, ಸಸ್ಯ, ಕಬ್ಬು ಮತ್ತು ಮಾಂಸಾಹಾರಿ. ಹೌದು, ಹುಲಿಯು ಮಾಂಸಾಹಾರಿ ಏಕೆಂದರೆ ಇದು ಮಾಂಸವನ್ನು ಮಾತ್ರ ತಿನ್ನುತ್ತದೆ. ಗುಡ್. ಎರಡನೇ ಪ್ರಶ್ನೆ, ಜಿಂಕೆಯು ಸಸ್ಯ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ, ಆದ್ದರಿಂದ ಇದು ಡ್ಯಾಶ್. ಹೌದು, ಮೊದಲು ಹೇಳಿದಾಗೇನೆ ಇದು ಸಸ್ಯಾಹಾರಿಯಾಗಿರೋದ್ರಿಂದ ಜಿಂಕೆಯು ಸಸ್ಯ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ, ಅದರಿಂದ ಇದು ಒಂದು ಸಸ್ಯಾಹಾರಿ. ನೆಕ್ಸ್ಟ್ ಪ್ರಶ್ನೆ, ಗಿಳಿಯು ಡ್ಯಾಶ್ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ. ಗಿಳಿ ಏನು ತಿನ್ನುತ್ತೆ? ಗಿಳಿ ಕೂಡ ಹೌದು, ಗಿಳಿ ಕೂಡ ಸಸ್ಯ ಮೂಲ ಉತ್ಪನ್ನಗಳನ್ನು ಮಾತ್ರ ತಿನ್ನೋದ್ರಿಂದ ಗಿಳಿಯು ಸಸ್ಯ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ ಅನ್ನುವಂಥ ಉತ್ತರ ಸರಿಯಿದೆ. ಸರಿ. ಅದೇ ರೀತಿ ನಿಮಗೆ ಸಕ್ಕರೆಯು ದೊರೆಯುವ ಮೂಲ ಯಾವುದು? ಹೌದು, ಕಬ್ಬು ಸಕ್ಕರೆಯನ್ನು ಕೊಡ್ತಕ್ಕಂಥ ಮೂಲ ಆಗಿದೆ. ಮಕ್ಕಳೇ, ಒಂದು ಯೋಜನೆಯನ್ನು ಕೊಡ್ತಾ ಇದ್ದೇನೆ ನೋಡಿ. ಈ ಯೋಜನೆ ಈ ರೀತಿ ಇದೆ. ಆಹಾರ ಪೋಲಾಗುವುದನ್ನು ತಡೆಯಲು ನಾವು ಅನುಸರಿಸಬಹುದಾದ ಮಾರ್ಗಗಳನ್ನು ಪಟ್ಟಿ ಮಾಡಿ. ಒಂದಷ್ಟು ಮಾರ್ಗಗಳನ್ನು ನೀವು ಪಟ್ಟಿ ಮಾಡಿಕೊಂಡು ಬನ್ನಿ. ಮಕ್ಕಳೇ, ಇಲ್ಲಿವರೆಗೆ ವಿಡಿಯೋ ಪಾಠವನ್ನು ವೀಕ್ಷಣೆ ಮಾಡಿದ್ದೀರಾ, ತಮ್ಮೆಲ್ಲರಿಗೂ ಧನ್ಯವಾದಗಳು. ನಾನು ಜೈಲಿಂಗೇಗೌಡ, ವಿಜ್ಞಾನ ಶಿಕ್ಷಕ, ನಿರ್ದಿಷ್ಟ ವರ್ಗದ ಸರ್ಕಾರಿ ವಸತಿ ಶಾಲೆ, ಅರೇಹಳ್ಳಿ, ಬೆಂಗಳೂರು ದಕ್ಷಿಣ ಜಿಲ್ಲೆ. ನಮಸ್ಕಾರ.
ಅನುದಿನ ಅನುಕ್ಷಣ ಮನೆಯಲ್ಲೂ ಕಲಿಯೋಣ, ಕಲಿಕೆಯ ಹೊಸ ಹಾದಿಯಲಿ ಜೊತೆಗೂಡಿ ಹೆಜ್ಜೆಯ ಹಾಕೋಣ, ಸಂತಸದಿ ಕಲಿಯೋಣ ನಮ್ಮ ಹೆಮ್ಮೆಯ ಈ ಕ್ಲಾಸಿನಲ್ಲಿ.